ಉತ್ತರ ಕನ್ನಡ ಜಿಲ್ಲೆ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ತಿಂಗಳ ನಂತರ ಅರ್ಜುನ್ ಮೃತದೇಹ ಪತ್ತೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಶಿರೂರು ಬಳಿಯ ಗುಡ್ಡ ಕುಸಿತ ಪ್ರಕರಣ ಅದು ನಿರಂತರವಾದಂಥ ಕಾರ್ಯಾಚರಣೆ ನಡೀತಾ ಇತ್ತು. ಎರಡು ತಿಂಗಳ ಬಳಿಕ ಲಾರಿ ಡ್ರೈವರ್ ಅರ್ಜುನ್ ಮೃತದೇಹ ಪತ್ತೆಯಾಗಿದೆ. ಭಾರತ್ ಬೆಂಜ್ ಲಾರಿಯಲ್ಲಿ ಸಿಕ್ಕಂತಹ ಡ್ರೈವರ್ ಮೃತದೇಹವನ್ನು ಗುರುತಿಸಲಾಗಿದೆ. ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ ಕಾರವಾರ ಕ್ಷೇತ್ರದ ಶಾಸಕ ಆಗಿರುವಂಥ ಸತೀಶ್ ಸೈಲ್. ಜುಲೈ ಹದಿನಾರರಂದು ಗುಡ್ಡ ಕುಸಿತ ಆಗಿದ್ದು ಹನ್ನೊಂದು ಮಂದಿ ಮೃತಪಟ್ಟಿದ್ದು, ಎಂಟು ಮಂದಿಯ ಶವ ಪತ್ತೆಯಾಗಿತ್ತು. ಮೂವರಿಗಾಗಿ ಶೋಧ ಮುಂದುವರೆದಿತ್ತು. ಇದೀಗ ಎರಡು ತಿಂಗಳ ಬಳಿಕ ಲಾರಿ ಡ್ರೈವರ್ ಅರ್ಜುನ್ ಮೃತದೇಹ ಪತ್ತೆಯಾಗಿದೆ. ಜಗನ್ನಾಥ್ ನಾಯ್ಕ್ ಹಾಗೆಯೇ ಲೋಕೇಶ್ ನಾಯ್ಕ್ ಹಾಗೆಯೇ ಕೇರಳ ಮೂಲದ ಚಾಲಕ ಅರ್ಜುನ್ ಪತ್ತೆಯಾಗಿರಲೇ ಇಲ್ಲ. ಇದೀಗ ಅರ್ಜುನ್ ಮೃತದೇಹ ಪತ್ತೆಯಾಗಿದೆ. ಸತತ ಕಾರ್ಯಾಚರಣೆಯ ನಂತರದ ಸಂದರ್ಭದಲ್ಲಿ ಭಾರತ್ ಬೆಂಜ್ ಲಾರಿಯಲ್ಲಿ ಈ ದೇಹ ಪತ್ತೆಯಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಕಡತೋಕ ಮಂಜು ನೀಡ್ತಾರೆ. ಮಂಜು, ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ತಿಂಗಳ ನಂತರ ಅರ್ಜುನ್ ಮೃತದೇಹ ಪತ್ತೆಯಾಗಿದೆ. ಸದ್ಯದ ಮಾಹಿತಿ ಏನಿದೆ? ಶಾಸಕರು ಸ್ಥಳದಲ್ಲೇ ಬೀಟು ಬಿಟ್ಟಿದ್ದಾರಾ? ಕಾರ್ಯಾಚರಣೆ ಹೇಗೆ ಸಾಗಿದೆ?
ಆ ದಿವ್ಯಶ್ರೀ, ನಿಜಕ್ಕೂ ಕೂಡ ಕಾರ್ಯಾಚರಣೆ ಯಶಸ್ವಿ ಆಗಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ, ಅರ್ಜುನ್ ಅಂದ್ರೆ ಕೇರಳ ಮೂಲದ ಅರ್ಜುನ್ ಏನ ಕಳೆದ ಎರಡು ತಿಂಗಳಿಂದ ಈ ಒಂದು ದುರಂತ ಸಂಭವಿಸಿತು. ಆ ಒಂದು ಸಂದರ್ಭದಲ್ಲಿ ಆ ನೀರಿನ ಆಳದಲ್ಲಿ ಸಿಕ್ಕಿ ಅವರು ಆ ಸಾವನ್ನಪ್ಪಿದ್ರು ಹೇಳುವಂತದ್ದು ಮಾಹಿತಿ ಕೂಡ ಇತ್ತು. ಆದ್ರೆ ಅವರು ಆ ಮೊದಲ ಕಾರ್ಯಾಚರಣೆ ಸಂದರ್ಭದಲ್ಲಿ ಅವರನ್ನ ಉಳಿಸುವಂತ ಪ್ರಯತ್ನಗಳನ್ನು ಮಾಡಲಾದ್ರೂ ಕೂಡ ವ್ಯಾಪಕವಾದ ಮಳೆ ಮತ್ತು ನದಿಯ ನೀರಿನಲ್ಲಿ ಆ ನೀರಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ ಕಾರ್ಯಾಚರಣೆ ನಡೆಸಲು ಸಾಧ್ಯವಾಗಿಲ್ಲ. ಹಾಗಾಗಿ ಇದು ಮೂರನೇ ಹಂತದಲ್ಲಿ ಕಾರ್ಯಾಚರಣೆಯನ್ನು ಮತ್ತೆ ಪ್ರಾರಂಭ ಮಾಡಲಾಯಿತು. ಈ ಒಂದು ಆರನೇ ಆರು ದಿನಗಳಿಂದ ಈ ಒಂದು ಕಾರ್ಯಾಚರಣೆ ನಡೀತಿತ್ತು. ಆದ್ರೆ ಇವತ್ತು ಆ ಒಂದು ರೀತಿಯಲ್ಲಿ ಸಂಪೂರ್ಣ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಆ ಮುಖ್ಯವಾಗಿ ಅರ್ಜುನ್ ಆ ಚಲಾಯಿಸಿರುವಂತಹ ಲಾರಿ ಇರ್ಬೋದು ಮತ್ತು ಅರ್ಜುನ್ನ ಮೃತದೇಹವನ್ನ ತೆಗಿಲೇಬೇಕು ಅಂತ ಒಂದು ಪಣವನ್ನು ಕೂಡ ತೊಟ್ಟಿದ್ರು. ಅದರಂತೆ ಜಗನ್ನಾಥ್ ಮತ್ತು ಲೋಕೇಶನ ಶವವನ್ನು ದೊರಕಿ ಹುಡುಕ್ಬೇಕು ಅಂತ ಹೇಳಿ ಏನು ಕಾರ್ಯಾಚರಣೆ ನಡೀತಿತ್ತು. ಈಗಾಗಲೇ ಇವತ್ತಿನ ಒಂದು ಒಂದು ರೀತಿಯಲ್ಲಿ ಅರ್ಜುನ್ನ ಲಾರಿ ಮತ್ತು ಅರ್ಜುನ್ನ ಮೃತದೇಹ ಅಂದ್ರೆ ಲಾರಿಯಲ್ಲಿ ಪತ್ತೆಯಾಗಿದೆ. ಆ ಅರ್ಜುನ್ ಅಂದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ಲಾರಿಯನ್ನ ನಿಲ್ಲಿಸಿ ಆ ಪ್ರದೇಶದಲ್ಲಿ ಅವರು ವಿಶ್ರಾಂತಿಯನ್ನ ಪಡಿತಿದ್ರು ಹೇಳುವುದು ಕೂಡ ಇವತ್ತು ಖಾತ್ರಿಯಾಗಿದೆ. ಆ ಒಂದು ಸಂದರ್ಭದಲ್ಲಿ ಅವರೇನು ಲಾಸ್ಟ್ ಆ ಅವರು ಅವರ ಲಾರಿಯಲ್ಲಿ ಮಾಲನ್ನು ತುಂಬಿದ ನಂತರ ಅವರು ಆ ಅವರ ಇನ್ನೊಂದು ಲಾರಿಯ ಮಾಲ ಚಾಲಕನಿಗೆ ಅವರು ಮಾಹಿತಿಯನ್ನು ನೀಡಿದ್ರು. ತಾನು ಇಲ್ಲೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಾನು ಮುಂದೆ ಚಲಿಸ್ತೇನೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಒಂದು ದುರಂತ ಸಂಭವಿಸಿದ್ರಿಂದ ಈ ಒಂದು ಅವಘಡ ಸಂಭವಿಸುತ್ತೆ. ಆದ್ರೆ ಇವತ್ತೇನು ಕಾರ್ಯಾಚರಣೆ ನಡೆಸಿರುವ ತಂಡಗಳು ಲಾರಿ ಮತ್ತು ಅರ್ಜುನ ಶವವನ್ನು ಇವನ್ನ ಹೊರತೆಗೆಯುವಂತ ಕಾರ್ಯವನ್ನು ಮಾಡಲಾಗಿದೆ. ಈಗಾಗಲೇ ಪತ್ತೆಯನ್ನು ಕೂಡ ಮಾಡಲಾಗಿದೆ. ದಿವೇಶ್.
ಬಹಳ ಕಷ್ಟ ಆಗಿರ್ಬೇಕಂತ ಹೇಳಿದ್ರೆ ಎರಡು ತಿಂಗಳ ಕಾಲ ಮೃತದೇಹ ನೀರಿನಲ್ಲಿರುವಂಥದ್ದು, ಲಾರಿಯಲ್ಲಿರುವಂಥದ್ದು. ಸೊ ಈ ಗುರುತು ಪತ್ತೆ ಕಾರ್ಯ ಹೇಗೆ ಸಾಯ್ ಸಾಕ್ತು ಅಂತ?
ಆ ದಿವ್ಯಶ್ರೀ, ಇದು ಕೂಡ ಅತ್ಯಂತ ಚಾಲೆಂಜ್ ಆಗಿ ಜಿಲ್ಲಾಡಳಿತ ತಗೊಂಡಿತ್ತು. ಅದರಲ್ಲೂ ಕೂಡ ಮುಖ್ಯವಾಗಿ ಕಾರವಾರ ಶಾಸಕರಂತ ಸತೀಶ್ ಸೈಲ್ ಅವರು ಯಾವುದೇ ಕಾರಣಕ್ಕೂ ಕೂಡ ಕಾರ್ಯಾಚರಣೆ ನಿಲ್ಬಾರ್ದು, ಏನು ಆ ಮೂವರೇನು ಸಾವನ್ನಪ್ಪಿದ್ರು ಅವರ ಮೃತದೇಹವನ್ನು ತೆಗಿಲೇಬೇಕು ಅಂತ ಪಣ ತೊಟ್ಟಿದ್ರು. ಅವರು ಸ್ವತಃ ಒಂದು ಪ್ರತಿನಿತ್ಯವೂ ಕೂಡ ಆ ಒಂದು ಸ್ಥಳದಲ್ಲಿ ಇದ್ದು ಕಾರ್ಯಾಚರಣೆಯ ಸಂಪೂರ್ಣವನ್ನು ಇದನ್ನು ನೋಡ್ಕೊಂಡು ಮೇಲುಸ್ತುವಾರಿಯನ್ನು ನೋಡ್ಕೊಂತ ಇದ್ರು. ಅದೇ ರೀತಿಯಲ್ಲಿ ಇವತ್ತು ಕೂಡ ಅಂದ್ರೆ ಮುಖ್ಯವಾಗಿ ಅಲ್ಲಿ ಆ ಇಂದ್ರಬಾಲನ್ ಹೇಳುವಂತ ಒಬ್ಬ ಆ ನೇವಿಯ ಅಧಿಕಾರಿಗಳನ್ನು ಕೂಡ, ಅಂದ್ರೆ ನಿವೃತ್ತ ಅಧಿಕಾರಿ ಅವರನ್ನು ಕೂಡ ತರಲಾಗಿತ್ತು.
ಹ್ಮ್
ಅದರಂತೆ ಈಶ್ವರ್ ಮಲ್ಪೆ ಅವರ ತಂಡ ಕೂಡ ಸಂಪೂರ್ಣವಾಗಿ ಒಂದು ಕಾರ್ಯಾಚರಣೆ ನಡೆಸಿದೆ. ಹೀಗಾಗಿ ಒಂದು ಈ ಒಂದು ಕಾರ್ಯಾಚರಣೆ ಯಶಸ್ವಿ ಆಗಿದೆ ಅಂತ ಹೇಳ್ಬೋದು ದಿವೇಶ್.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.